ಬರೀ ಏನೋದು darshan ಕೇಸು, darshan ಕೇಸಲ್ಲಿ ಏನೋ ಬೇಲ್ ರದ್ದು ಮಾಡಿಬಿಟ್ಟಿದ್ದಾರೆ, ಇಷ್ಟನ ವಿಚಾರ ಸುಪ್ರೀಂ ಕೋರ್ಟ್ದು ಅಂತ ಹೇಳಿದ್ರೆ ಅಲ್ಲ. ಸುಪ್ರೀಂ ಕೋರ್ಟ್ ಇವತ್ತು ಬರೀ ಬೇಲನ್ನು ರದ್ದು ಮಾಡಿಲ್ಲ, ದೇಶದ ಕೆಳಹಂತದ ನ್ಯಾಯಿಕ ವ್ಯವಸ್ಥೆಗೆ, ಹೈಕೋರ್ಟ್ ಲೆವೆಲ್ ಒಂದು ನ್ಯಾಯಿಕ ವ್ಯವಸ್ಥೆ ಆಗಲಿ, ಬೇರೆ ನ್ಯಾಯಿಕ ವ್ಯವಸ್ಥೆ ಆಗಲಿ, ಆ ಎಲ್ಲ ವ್ಯವಸ್ಥೆಗಳಿಗೆ ಅಥವಾ ಇಡೀ ನ್ಯಾಯಾಲಯದ ಒಂದು ವ್ಯವಸ್ಥೆಗೆ ಸುಪ್ರೀಂ ಸಂದೇಶ ಅಂತ ಹೇಳಬಹುದು. ಅದನ್ನು ಸುಪ್ರೀಂ ಸಂದೇಶ, ಮಹತ್ವದ ಸಂದೇಶ ಅದು, ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಸಂದೇಶಗಳು ಇಲ್ಲಿವೆ. ಏನಂತ ಹೇಳಿದ್ರೆ ಅದು ನೋಡಿ, ನ್ಯಾಯ ನ್ಯಾಯಾಲಯದ ಮುಂದೆ ಯಾರ್ಯಾರು ದೊಡ್ಡವರಲ್ಲ. ಇದು ಪ್ರಭಾವಿಗಳಿಗೂ ಅನ್ವಯ, ಶ್ರೀಮಂತರಿಗೂ ಅನ್ವಯ, ರಾಜಕಾರಣಿಗಳಿಗೂ ಅನ್ವಯ, ಸಿನಿಮಾ ನಟರಿಗೂ ಅನ್ವಯ, ಯಾರೇ ಖ್ಯಾತನಾಮರು ಸೆಲೆಬ್ರಿಟಿಗಳಂತಿರ್ತಾರಲ್ಲ ಅವರೆಲ್ಲರಿಗೂ ಇದು ಅನ್ವಯ. ನ್ಯಾಯ ನ್ಯಾಯಾಲಯದ ಮುಂದೆ ಯಾರು ದೊಡ್ಡವರಲ್ಲ. darshan ಬೇಲ್ ರದ್ದು ಮಾಡಿರುವ ಸಂದರ್ಭದಲ್ಲಿ ಈ ಸುಪ್ರೀಂ ಕೋರ್ಟ್ನ ಉವಾಚ ಇದು. ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅಂತ ಹೇಳಿ, ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರಲ್ಲ, ಹೆಣ್ಣಾಗಲಿ ಗಂಡಾಗಲಿ ನ್ಯಾಯದ ಮುಂದೆ ಪ್ರತಿಯೊಬ್ಬರು ಸಮಾನರು. ನ್ಯಾಯಕ್ಕಾಗಿ ಈ ನ್ಯಾಯಾಲಯ ಶತಃ ಸಿದ್ಧ ಅನ್ನೋದನ್ನು ತೋರಿಸ್ತಾ ಇದೆ. ನ್ಯಾಯದ ಮುಂದೆ ಯಾರು ಕೂಡ ಮೇಲಲ್ಲ ಕೀಳಲ್ಲ ಕೆಳಗಲ್ಲ. ನ್ಯಾಯವು ನ್ಯಾಯಕ್ಕಾಗಿ ಯಾವೊಬ್ಬ ವ್ಯಕ್ತಿಯ ಅನುಮತಿಯನ್ನು ಕೇಳಲ್ಲ. ನ್ಯಾಯ ಕೊಡೋಕ್ಕೋಸ್ಕರವಾಗಿ ಯಾವುದೋ ವ್ಯಕ್ತಿ ಪರ್ಮಿಷನ್ ಕೇಳಿಕೊಂಡು ನ್ಯಾಯ ಕೊಡ್ಲಾ, ನ್ಯಾಯ ಕೊಡಬಾರ್ದ, ನಿನ್ನ ಆಚೆ ಇಡ್ಲಾ ಒಳಗಡೆ ಇಡ್ಲಾ, ಯಾವತ್ತೂ ಯಾರ್ದು ಅನುಮತಿ ಕೇಳಲ್ಲ. ಕೋರ್ಟ್ ಕೇವಲ ನಾನು ಹೇಳಿದ್ದನ್ನು ಪಾಲಿಸೋದಕ್ಕೆ ಮಾತ್ರ ಹೇಳುತ್ತೆ. ನ್ಯಾಯಕ್ಕೆ ವಿಧೇಯನಾಗಿರೋದು ಮನುಷ್ಯನ ಹಕ್ಕು, ಅದು ಅವನ ಅನುಕೂಲ ಅಲ್ಲ. ಅವನಿಗೇನೋ ಅನುಕೂಲ ಇದೆ ಅನ್ನೋ ರೀತಿಯಲ್ಲಿ ನನಗೆ ಅನುಕೂಲ ಇದ್ದಾಗ ವಿಧೇಯನಾಗಿರ್ತೀನಿ, ಅನುಕೂಲ ಇದ್ದಾಗ ನಾನು ಹೆಂಗೆ ಬೇಕಾದ್ರೂ ತಿರುಗಾಡ್ತಾ ಇರ್ತೀನಿ. ನೋ, ಅವನವನ ಅನುಕೂಲಕ್ಕಂತ ಬಿಹೇವ್ ಮಾಡೋಕ್ಕಾಗಲ್ಲ. ನ್ಯಾಯವನ್ನು ಪಾಲಿಸೋದಕ್ಕೆ ಕೋರ್ಟ್ ಇರೋದು, ಕಾನೂನು ಇರೋದು. ಆ ಕಾನೂನು ಫಾಲೋ ಮಾಡೋದು ಪ್ರತಿಯೊಬ್ಬನ ಕರ್ತವ್ಯ ಅನ್ನೋ ಸಂದೇಶವನ್ನು ಇವತ್ತು ಇಲ್ಲಿ ಕೋರ್ಟ್ ಒಂದು ಕಡೆ ಹೇಳಿದೆ. ಎರಡನೇ ಸಂದೇಶ, ಜೈಲಲ್ಲಿ ಫೈವ್ ಸ್ಟಾರ್ ಉಪಚಾರ, ರಾಜಾತಿಥ್ಯ ಕೊಟ್ಟಿದ್ದೆ ಆದರೆ ಮುಂದಿನ ದಿನಗಳಲ್ಲಿ ಕೆಳಹಂತದ ಅಧಿಕಾರಿಗಳನ್ನಲ್ಲ, ಜೈಲು ಅಧಿಕಾರಿನ ಸಸ್ಪೆಂಡ್ ಮಾಡಿಬಿಡ್ತೀವಿ ನಾವು ಅಂತ ಆದೇಶ ಮಾಡಿದ್ದಾರಲ್ಲಿ. ಇದು ಕಾರಾಗೃಹಗಳಿಗೂ ಕೂಡ ಈ ಆದೇಶದ ಪ್ರತಿ ಹೋಗಬೇಕು ಅಂತ ಸುಪ್ರೀಂ ಕೋರ್ಟ್ ಸೂಚನೆ ಕೊಟ್ಟಿದೆ. ಯಾರ್ಯಾರನ್ನೋ ಹೇಗೋ ನಡೆಸ್ಕೊಳ್ಳೋದು, ದುಡ್ಡು ಐವತ್ತು ರೂಪಾಯಿ ಕೊಟ್ಟವನಿಗೆ ಒಂಥರ, ಐದು ಸಾವಿರ ಕೊಟ್ಟವನಿಗೆ ಒಂಥರ, ಐವತ್ತು ಸಾವಿರ ಕೊಟ್ಟರೆ ಒಂಥರ, ಮೊಬೈಲ್ ಬೇಕಾ, ವಿಡಿಯೋ ಕಾಲ್ ಬೇಕಾ, ಊಟ ಬೇಕಾ, ಕಾಫಿ ಬೇಕಾ, ಟೀ ಬೇಕಾ, ಡ್ರಿಂಕ್ಸ್ ಬೇಕಾ, ಕೂಲ್ ಡ್ರಿಂಕ್ಸ್ ಬೇಕಾ, ಹಾಟ್ ಡ್ರಿಂಕ್ಸ್ ಬೇಕಾ? ನೋ, ಇದೆಲ್ಲ ಅಲ್ಲ. ನ್ಯಾಯದ ಮುಂದೆ ಎಲ್ಲರೂ ಸಮಾನರು. ಈ ಥರ ಒಂದೇ ಒಂದು ಸುದ್ದಿ, ಒಂದೇ ಒಂದು ಫೋಟೋ ಆಚೆ ಬಂದು ಬಿಟ್ಟರೆ ಆ ಅಧಿಕಾರಿ ಅಮಾನತಾಗ್ತಾನೆ ಅಂತ ಸ್ಪಷ್ಟವಾಗಿ ಆದೇಶವನ್ನು ಹೇಳಲಾಗಿದೆ ಇಲ್ಲಿ. ಮೂರನೇ ಸಂದೇಶ, ಇವತ್ತಿನ ಆದೇಶದ ಒಂದು ಪ್ರತಿಯನ್ನು ದೇಶದ ಎಲ್ಲ ಹೈಕೋರ್ಟ್ಗಳಿಗೆ ಕೊಡಿ. ದೇಶದ ಎಲ್ಲ ಜೈಲು ಮೇಲ್ವಿಚಾರಕರಿಗೂ, ಸೂಪರಿಂಟೆಂಡೆಂಟ್ಗಳಿರ್ತಾರಲ್ಲ ಅವ್ರಿಗೂ ಈ ಆದೇಶದ ಪ್ರತಿ ತಲುಪಬೇಕು. ಸುಪ್ರೀಂ ರಿಜಿಸ್ಟ್ರಾರ್ ಮತ್ತು ರಾಜ್ಯ ಸರ್ಕಾರಗಳು ಈ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡಿದೆ.